ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಕೇಸ್ ಸ್ಟಡಿಯನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೇಸ್ ಸ್ಟಡಿ ಅಂತಾನೆ ಹೇಳ್ಬೋದು. ಈ ಮೂಲಕ ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಪಾಠ ಈ ವಿಡಿಯೋದಲ್ಲಿದೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗಕ್ಕೆ ಬರುತ್ತೆ ವಿಷಯ. ನೋಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಫಂಡ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಆ ಯಾವ್ದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ನಾನು ಇವತ್ತು ಕವರ್ ಮಾಡಕ್ ಹೊರಟಿರೋದು ಎಸ್ ಐ ಪಿ ಬಗ್ಗೆ. ಅದರಲ್ಲೂ ಎಸ್ಪೆಷಲಿ ಒಂದು mutual fund S I P ಯಾವ ಮಟ್ಟದಲ್ಲಿ ರಿಟರ್ನ್ಸ್ ಕೊಟ್ಟಿದೆ ಅನ್ನೋ ಕೇಸ್ ಸ್ಟಡಿಯನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ವಿಚಾರಗಳಿದೆ ತಿಳ್ಕೊಳ್ಳಿಕ್ಕೆ. ಸೊ ನೋಡೋಣ, ಅದನ್ನ ತಿಳ್ಕೊಳ್ಳೋಣ. ಹಾಗೆ ನಾವು ಎಸ್ ಐ ಪಿ ನಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಏನಿದೆ ಇದರಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಖಂಡಿತ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಎರಡು ವಿಷಯಗಳು ಗೊತ್ತಿರ್ಬೇಕಾಗತ್ತೆ. ಮೊದಲನೇದು ಡಿಸಿಪ್ಲಿನ್. ಡಿಸಿಪ್ಲಿನ್ ಅಂತಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡದೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡದೆ ನಮ್ಮ ಟಾರ್ಗೆಟ್ ಏನಿದೆ ಅಲ್ಲಿವರೆಗೂ ಕಂಟಿನ್ಯೂ ಮಾಡೋ ಅಂತ ಡಿಸಿಪ್ಲಿನ್ ಇರಬೇಕು. ಯಾವುದೇ ಕಾರಣಕ್ಕೂ ಎಸ್ ಐ ಪಿ ಮಿಸ್ ಮಾಡದೆ ಅಥವಾ ಮಧ್ಯೆ ಸ್ಟಾಪ್ ಮಾಡದೆ ನಮ್ಮ ಟಾರ್ಗೆಟ್ ರೀಚ್ ಆಗೋವರೆಗೂ ಕೂಡ ಕಂಟಿನ್ಯೂ ಮಾಡೋ ಅಂತ ಡಿಸಿಪ್ಲಿನ್ ಇರಬೇಕು. ಆಗ ಮಾತ್ರ ನಾವು ಎಸ್ ಐ ಪಿ ನಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಈವನ್ ಜೀವನದಲ್ಲೂ ಅಷ್ಟೇ, ನಮಗೆ ಡಿಸಿಪ್ಲಿನ್ ಇಲ್ಲ ಅಂದ್ರೆ ಖಂಡಿತ ಸಕ್ಸಸ್ ಆಗೋದು ತುಂಬಾನೇ ಕಷ್ಟ. ಏನೋ ಲಕ್ ಇದ್ದು ಬೈ ಚಾನ್ಸ್ ಆಗ್ಬೋದೇನೋ, ಬಟ್ ಬೈ ಚಾಯ್ಸ್ ಆಗ್ಬೇಕು ಅಂತಂದ್ರೆ ಡಿಸಿಪ್ಲಿನ್ ಇರ್ಬೇಕಾಗುತ್ತೆ. ಇನ್ವೆಸ್ಟ್ಮೆಂಟ್ ಅಲ್ಲೂ ಅಷ್ಟೇ ಡಿಸಿಪ್ಲಿನ್ ಇಂಪಾರ್ಟೆಂಟ್ ಆಗುತ್ತೆ. ಡಿಸಿಪ್ಲಿನ್ ಇದ್ರೆ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಇನ್ನು ಎರಡನೇ ಪಾಯಿಂಟ್ಗೆ ಬಂದ್ರೆ ಅದು ಪೇಷನ್ಸ್. ಯಾಕಂದ್ರೆ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಮೂಲಕನೇ ಮುಂದುವರಿಯೋದು. ಹಾಗಾಗಿ ಪೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ನಮ್ಮ ಸಕ್ಸಸ್ ಅಲ್ಲಿ, ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ತುಂಬಾನೇ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಮಾರ್ಕೆಟ್. ಅದಕ್ಕೆ ಬೆಸ್ಟ್ ಉದಾಹರಣೆ ಲಾಸ್ಟ್ ಎರಡು ಅಥವಾ ಎರಡೂವರೆ ತಿಂಗಳ ಪರ್ಫಾರ್ಮೆನ್ಸ್. ಸೆಪ್ಟೆಂಬರ್ ಕೊನೆ ವಾರದಿಂದ ಇಲ್ಲಿವರೆಗೂ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಮಾರ್ಕೆಟ್ ಅನ್ನೋದು ನಿಮಗೆಲ್ಲ ಚೆನ್ನಾಗಿ ಅನುಭವ ಆಗಿದೆ. ಇಂತಹ ಸಂದರ್ಭದಲ್ಲಿ ಪೇಷನ್ಸ್ ಅನ್ನ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಈ ರೀತಿ ಸಾಕಷ್ಟು ಚಾಲೆಂಜಿಂಗ್ ಫೇಸ್ ಗಳನ್ನ ಮಾರ್ಕೆಟ್ ತರುತ್ತೆ ನಮಗೆ. ಆ ಚಾಲೆಂಜಿಂಗ್ ಫೇಸ್ ಅನ್ನ ಯಾರು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡಿ ಮುಂದುವರಿತಾರೋ ಮಾರ್ಕೆಟ್ ಅಲ್ಲಿ ಅಂತವ್ರಿಗೆ ಮಾತ್ರ ಒಳ್ಳೆ ರಿಟರ್ನ್ ಸಿಗೋದು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ discipline and patience, especially S I P ನಲ್ಲಿ ನೀವು ಸಕ್ಸಸ್ ಆಗ್ಬೇಕಂದ್ರೆ ಈ ಎರಡು ಇಂಪಾರ್ಟೆಂಟ್ ಕ್ವಾಲಿಟೀಸ್ ನಿಮ್ಮಲ್ಲಿ ಇರಲೇಬೇಕು. ಈ ಎರಡು ಇಂಪಾರ್ಟೆಂಟ್ ಕ್ವಾಲಿಟೀಸ್ ಇದ್ರೆ ಪವರ್ ಆಫ್ ಕಾಂಪೌಂಡಿಂಗ್ ನಿಮಗೆ ಬೆಸ್ಟ್ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ. Power of compounding long term ಅಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮ್ಗೆ ಗೊತ್ತಿದೆ. ಸಣ್ಣದಾಗಿ ಶುರು ಮಾಡಿದ್ರು ಕೂಡ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳು ಯಾರು ಇನ್ವೆಸ್ಟ್ ಮಾಡ್ತಾ ಇರ್ತಾರೋ ಅಂತವ್ರಿಗೆ ಪವರ್ ಆಫ್ ಕಾಂಪೌಂಡಿಂಗ್ ಭರ್ಜರಿ ಲಾಭವನ್ನ ತಂದು ಕೊಡುತ್ತೆ. ಪವರ್ ಆಫ್ ಕಾಂಪೌಂಡಿಂಗ್ ನ ಲಾಭ ಬೇಕು ಅಂತಂದ್ರೆ ಡಿಸಿಪ್ಲಿನ್ ಇರಬೇಕು, ಪೇಷನ್ಸ್ ಇರಬೇಕು, ಅದರ ಜೊತೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಆಗ ಮಾತ್ರ ನಮಗೆ ಇದರ ಲಾಭ ಸಿಗೋದು, ಜೊತೆಗೆ ಒಳ್ಳೆ ವೆಲ್ತ್ ಕೂಡ ನಾವು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಗಾದ್ರೆ ಇವತ್ತಿನ ವಿಷಯದ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಯ್ತು. ನಾವು ಯಾವ ಕೇಸ್ ಸ್ಟಡಿಯನ್ನ ನೋಡ್ತಾ ಇದ್ದೀವಿ ಆ ವಿಚಾರಕ್ಕೆ ಬರೋದಾದ್ರೆ ಗೆಳೆಯರು ನೋಡಬಹುದು, largest fund returns rupees ten thousand S I P to four crore in twenty four years. ಒಂದು ಮ್ಯೂಚುವಲ್ ಫಂಡ್ ಬಗ್ಗೆ ನಾನು ಕವರ್ ಮಾಡ್ತಾ ಇರೋದು.
ಹತ್ತು ಸಾವಿರ ಎಸ್ ಐ ಪಿ ಅನ್ನ ಮಾಡಿರೋದು ನಾಲ್ಕು ಕೋಟಿ ಆಗಿದೆ ಇನ್ ಟ್ವೆಂಟಿ ಫೋರ್ ಇಯರ್ಸ್. ಇದು ತುಂಬಾ ಇಂಪಾರ್ಟೆಂಟ್ ನೋಡ್ಬೋದು, ಟ್ವೆಂಟಿ ಫೋರ್ ಇಯರ್ಸ್. ತುಂಬಾ ಜನರಿಗೆ ಟ್ವೆಂಟಿ ಫೋರ್ ಮಂತ್ಸ್ ಮಾರ್ಕೆಟ್ ಅಲ್ಲಿ ಇರೋದು ಕಷ್ಟ, ಅಥವಾ ಟ್ವೆಂಟಿ ಫೋರ್ ಮಂತ್ಸ್ ಇನ್ವೆಸ್ಟ್ ಮಾಡೋದು ಕೂಡ ಕಷ್ಟ. ಬಟ್ ಲಾಂಗ್ ಟರ್ಮ್ ಅಂತಂದ್ರೆ ಇದು. ಜೊತೆಗೆ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳೋದು ಕೂಡ ಲಾಂಗ್ ಟರ್ಮ್ ಅಲ್ಲೇ ಸಾಧ್ಯ ಆಗೋದು. ತುಂಬಾ ದೊಡ್ಡ ಮಟ್ಟದಲ್ಲಿ ವೆಲ್ತ್ ಕ್ರಿಯೇಟ್ ಆಗ್ಬೇಕು ಅಂತಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಿ ಜಸ್ಟ್ ಸುಮ್ನೆ ಮಾಡ್ತಾ ಹೋಗಿ. ಯಾಕಂದ್ರೆ ದಿನಗಳು ಎಷ್ಟು ಬೇಗ ಕಳೆಯುತ್ತೆ ಅನ್ನೋದು ಗೊತ್ತೇ ಆಗೋದಿಲ್ಲ. ನಾವು ತಿರುಗಿ ನೋಡೋಷ್ಟರಲ್ಲಿ ವರ್ಷಗಳಾಗ್ಬಿಟ್ಟಿರುತ್ತೆ. ತುಂಬಾ ಜನ ಟ್ವೆಂಟಿ ಫೋರ್ ಇಯರ್ಸ್ ಅಂತಂದ್ರೆ ಡಿಸಪಾಯಿಂಟ್ ಆಗೋಗ್ಬಿಡ್ತಾರೆ, ಟ್ವೆಂಟಿ ಫೋರ್ ಇಯರ್ಸ್ ಅಷ್ಟೊಂದ್ ದಿನ ಯಾರು ಕಾಯಕ್ಕಾಗುತ್ತೆ ಅಂತ. ಹಂಗಂದ್ಬಿಟ್ಟು ಸ್ವಲ್ಪ ದಿನ ಮತ್ತೆ ಏನಾದ್ರು ಬಿಟ್ಟು ನೋಡಿದ್ರೆ ಅಷ್ಟರಲ್ಲಿ ಎರಡ್ ಮೂರು ವರ್ಷ ಆಗೋಗ್ಬಿಟ್ಟಿರುತ್ತೆ. ಸ್ಟಾರ್ಟ್ ಮಾಡಿದ್ರೆ ಅಯ್ಯೋ ಎರಡ್ ಮೂರು ವರ್ಷ ಆಗಿರೋದಲ್ಲ ಅನ್ಸತ್ತೆ. ಆ ಡಿಸಪಾಯಿಂಟ್ಮೆಂಟ್ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಹಾಗಾಗಿ ಟ್ವೆಂಟಿ ಫೋರ್ ಇಯರ್ಸ್ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನೀವು ಸ್ಟಾರ್ಟ್ ಮಾಡಿದ್ರಾ ಇದು ಇಂಪಾರ್ಟೆಂಟ್, ಅದೇ discipline. So first of all discipline ಇಲ್ಲ ಅಂತಂದ್ರೆ ವೆಲ್ತ್ ಕೂಡ ಇಲ್ಲ. ಡಿಸಿಪ್ಲಿನ್ ಇದೆಯಾ? ನೀವು ಟ್ವೆಂಟಿ ಫೋರ್ ಇಯರ್ಸ್ ಇನ್ವೆಸ್ಟ್ ಮಾಡ್ತಿರೋ ಬಿಡ್ತಿರೋ, ಟೆನ್ ಇಯರ್ಸ್ ಆದ್ರೂ ಮಾಡ್ತೀರಾ, ಅಟ್ಲೀಸ್ಟ್ ಅಷ್ಟಾದ್ರೂ ಮಾಡಿದ್ರೆ ಅಥವಾ ಫೈವ್ ಇಯರ್ಸ್ ಮಾಡಿದ್ರು ಕೂಡ ನಿಮ್ಗೆ ಒಳ್ಳೆ ಲಾಭ ಖಂಡಿತ ಸಿಗುವಂತ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇದ್ದೇ ಇರುತ್ತೆ. ಜೊತೆಗೆ ಇಲ್ಲಿ just ten thousand rupees S I P long term ನ ಲಾಭ ಇದೆ, ಕಾಂಪೌಂಡಿಂಗ್ ಬೆನಿಫಿಟ್ ಇದೆ ನೋಡಿ. ಇಲ್ಲಿ ಟಾಪ್ ಅಪ್ ಮಾಡಿಲ್ಲ ಏನಿಲ್ಲ. ನಾವು ಸಾಕಷ್ಟು ಸಲ ಟಾಪ್ ಅಪ್ ಬಗ್ಗೆ ಮಾತಾಡ್ತೀವಿ, ಅಂದ್ರೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡ್ಕೊಂಡು ಹೋಗೋದು. ಏನಿಲ್ಲ, ಜಸ್ಟ್ ಟೆನ್ ತೌಸಂಡ್ ಪ್ರತಿ ತಿಂಗಳು ಆಗ್ತಾ ಬಂದಿದ್ರೆ ಇಪ್ಪತ್ನಾಲ್ಕು ವರ್ಷದಲ್ಲಿ ನಾಲ್ಕು ಕೋಟಿ ಆಗಿದೆ. ಪರ್ ಮಂತ್ ಟೆನ್ ತೌಸಂಡ್ ಅಂತಂದ್ರೆ ಇಪ್ಪತ್ನಾಲ್ಕು ವರ್ಷ ಅಂದ್ರೆ ನೀವು ಕಟ್ಟುವಂತ ಹಣ ಎಷ್ಟು ಗೊತ್ತಾ? ಅರೌಂಡ್ ಇಪ್ಪತ್ತೊಂಬತ್ತು ಲಕ್ಷ. ಸೊ ಲೆಕ್ಕ ಹಾಕಿ ಬೇಕಾದ್ರೆ ಹತ್ತು ವರ್ಷಕ್ಕೆ ನೂರ ಇಪ್ಪತ್ತು ತಿಂಗಳು, ಇಪ್ಪತ್ತು ವರ್ಷಕ್ಕೆ ಇನ್ನೂರ ನಲವತ್ತು ತಿಂಗಳು, ಇಪ್ಪತ್ನಾಲ್ಕು ಲಕ್ಷ ಆಗುತ್ತೆ ಇಪ್ಪತ್ತು ವರ್ಷಕ್ಕೆ. ಇನ್ನ ಹನ್ನೆರಡು ಇಂಟು ಫೋರ್ ನಲವತ್ತೆಂಟು, ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಇಪ್ಪತ್ತೆಂಟು ಲಕ್ಷದ ಎಂಬತ್ತು ಸಾವಿರ ಪೇ ಮಾಡೋದು. ಬಟ್ ವೆಲ್ತ್ ಕ್ರಿಯೇಟ್ ಆಗಿದ್ದು ನಾಲ್ಕು ಕೋಟಿ. ಇದೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನ ಲಾಭ ಅಥವಾ ಕಾಂಪೌಂಡಿಂಗ್. ಅದಕ್ಕೆ ಕಾಂಪೌಂಡಿಂಗ್ ಅನ್ನ ಪ್ರಪಂಚದ ಎಂಟನೇ ಅದ್ಭುತ ಅಂತ ಕರೀತಾರೆ. ಕಾಂಪೌಂಡಿಂಗ್ ಲಾಭ ಯಾವಾಗ ಜಾಸ್ತಿ ಆಗುತ್ತೆ ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದಷ್ಟು ಅದರ ಲಾಭ ಅತಿ ಹೆಚ್ಚು ಮಟ್ಟದಲ್ಲಿ ಬೆಳೀತಾ ಇರುತ್ತೆ. ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಇನ್ವೆಸ್ಟ್ ಮಾಡುವಾಗ. ಎಸ್ಪೆಷಲಿ ನೀವು ಮಾರ್ಕೆಟ್ ಅಲ್ಲಿ ಎಸ್ ಐ ಪಿ ನಲ್ಲಾದ್ರೂ ಇನ್ವೆಸ್ಟ್ ಮಾಡಿ ಅಥವಾ ಸ್ಟಾಕ್ ಅಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಪೇಷನ್ಸ್ is the key. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ, ಪೇಷನ್ಸ್ ಇರಬೇಕು. ಹಾಗೆ ಈ ಫಂಡ್ ಗೆ ಬಂದ್ರೆ ಯಾವ ಫಂಡ್ ಅಂತ ನೋಡಬಹುದು, H D F C balanced advantage fund, the largest mutual fund based on assets under management. ಇದರ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲೇ ಇದೆ. ಲಾರ್ಜೆಸ್ಟ್ ಅಂದ್ರೆ ಅತಿ ಹೆಚ್ಚು ಅಮೌಂಟ್ ಅನ್ನ ಮ್ಯಾನೇಜ್ ಮಾಡ್ತಾ ಇದೆ. Has return ten thousand monthly S I P to rupees three point eight six crore in twenty four point three six years. An analysis by E T Mutual Fund showed. E T Mutual Funds analysis ಮಾಡಿರುವಂತದ್ದು ಹತ್ತು ಸಾವಿರ ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ಆಗಿದೆ. ಹಾಗೆ ನೋಡಬಹುದು ಯಾವಾಗ ಲಾಂಚ್ ಆಗಿರೋದು, ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಸ್ವಿಯಲ್ಲಿ ಲಾಂಚ್ ಆಗಿರುವಂತಹ ಸ್ಕೀಮ್. ವ್ಯಾಲ್ಯೂ ರಿಸರ್ಚ್ ಹಾಗೂ ಮಾರ್ನಿಂಗ್ ಸ್ಟಾರ್ ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಇದೆ ಈ ಸ್ಕೀಮ್ಗೆ. ಹಾಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. H D F C balanced advantage fund one year ಅಲ್ಲಿ eleven point eight three percent returns ಅನ್ನ ಕೊಟ್ಟಿದೆ ಈ ಫಂಡ್. ಅದೇ ನಿಫ್ಟಿ ಫಿಫ್ಟಿ ನೋಡಬಹುದು, six point two nine percentage ಅನ್ನು ಕೊಟ್ಟಿದೆ. ಹಾಗೆ ಕ್ಯಾಟಗರಿ ಅವರೇಜ್ ಅಂದ್ರೆ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಸ್ ಕ್ಯಾಟಗರಿ ಏನಿರುತ್ತೆ, ಅದು ಓವರ್ ಆಲ್ ಬೇರೆ ಬೇರೆ ಕಂಪನೀಸ್ ಕೂಡ ಈ ಫಂಡ್ ಅನ್ನ ಪ್ರೊವೈಡ್ ಮಾಡ್ತವೆ, ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ ಅನ್ನ. ಇದು ಎಚ್ ಡಿ ಎಫ್ ಸಿ ಇದು. So ಬೇರೆ ಎಲ್ಲ ಫಂಡ್ ಗಳ ಅವರೇಜ್ ಅನ್ನ ಸೇರಿಸಿದ್ರೆ ನೈನ್ ಪಾಯಿಂಟ್ ಟೂ ಒನ್ ಆಗುತ್ತೆ. ಕ್ಯಾಟಗರಿಗಿಂತ ಮುಂದೆ ಇದೆ. ಬೇರೆ ಎಲ್ಲ ಫಂಡ್ ಗಳನ್ನು ಕೂಡ ಬೀಟ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇನ್ನು ತ್ರೀ ಇಯರ್ ಅವರೇಜ್ ಅನ್ನು ನೋಡಿದ್ರೆ nineteen point three two percent returns ಅನ್ನ ಕೊಟ್ಟಿದೆ. ಇಂಡೆಕ್ಸ್ ನೈನ್ ಪಾಯಿಂಟ್ ಸಿಕ್ಸ್ ಇದೆ. ಹಾಗೆ ಕ್ಯಾಟಗರಿ ಅವರೇಜ್ ನೋಡಬಹುದು ಟೆನ್ ಪಾಯಿಂಟ್ ಫೋರ್ ಫೋರ್ ಇದೆ. ನಂತರ five year returns eighteen point nine six, Nifty fifty fourteen point seven seven, ಹಾಗೆ category average eleven point seven nine. Nifty ಫಿಫ್ಟಿಯನ್ನು ಕೂಡ ಬೀಟ್ ಮಾಡಿದೆ, ಕ್ಯಾಟಗರಿ ಅವರೇಜ್ ಅನ್ನು ಕೂಡ ಬೀಟ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಟೆನ್ ಇಯರ್ಸ್ ಅಲ್ಲಿ ನೋಡಬಹುದು twenty one point four three percent returns ಅನ್ನ ಕೊಟ್ಟಿದೆ and thirteen point one six percent the last three and ten years respectively based on daily rolling returns. ಜೊತೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ನೋಡಿದ್ರೆ ಹೈಯೆಸ್ಟ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ ಕ್ಯಾಟಗರಿಯಲ್ಲಿ ಬೇರೆ ಫಂಡ್ ಗಳಿಗೆ ಹೋಲಿಸಿದ್ರೆ. ಹಾಗೆ ಯಾವಾಗಾದ್ರೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ನೋಡಿದ್ರೆ zero point seven eight percent down ಆಗಿ ಹೈಯೆಸ್ಟ್ ಅದೇ. ನೀವು ಇಲ್ಲೇ ನೋಡಬಹುದು, H D F C balanced advantage fund lost the most of around zero point seven eight percent. ಹಾಗಾದ್ರೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಈ ಕಂಪನಿ ಮಾಡುತ್ತೆ, ಅಂದ್ರೆ ಈ ಫಂಡ್ ಮಾಡುತ್ತೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು ಇಲ್ಲಿ the balanced advantage fund at thirty percent in debt, sixty six percent in equity. ಅಂದ್ರೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಮೂವತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ಫಂಡ್ ಗೆ ಬಂದ್ರೆ ಅದರಲ್ಲಿ ಮೂವತ್ತು ರೂಪಾಯಿ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಗೆ ಹೋಗುತ್ತೆ, ಇನ್ನ ಅರವತ್ತಾರು ರೂಪಾಯಿ ಈಕ್ವಿಟಿಗೆ ಹೋಗುತ್ತೆ, ಇನ್ನ ಫೋರ್ ರುಪೀಸ್ ಬೇರೆ ಇನ್ವೆಸ್ಟ್ಮೆಂಟ್ ಹೋಗುತ್ತೆ, ಅದರ್ಸ್. ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಪನಿ ಮಾಡ್ತಾ ಇದೆ. In comparison to balanced advantage category, the scheme is overweight on debt. ಅಂದ್ರೆ ಬೇರೆ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಸ್ ಗೆ ಅಥವಾ ಕ್ಯಾಟಗರಿಯ ಅವರೇಜ್ ಅನ್ನ ನೋಡಿದ್ರೆ ಇವರು ಡೆಟ್ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಕ್ಯಾಟಗರಿ ಅವರೇಜ್ ನೋಡಬಹುದು twenty five point seven six percent ಇದೆ ಡೆಟ್ ಗೆ, ಬಟ್ ಇವರು ತರ್ಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಹಾಗೆ ಈಕ್ವಿಟಿಗೆ ಸೇಮ್ ಇನ್ವೆಸ್ಟ್ಮೆಂಟ್ ಇದೆ, ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಸೆವೆನ್ ಇದೆ, ಇವರು ಸಿಕ್ಸ್ಟಿ ಸಿಕ್ಸ್ ಮಾಡ್ತಿದ್ದಾರೆ. ಅದರ್ಸ್ ಗೆ ಸೆವೆನ್ ಪಾಯಿಂಟ್ ಫೈವ್ ಫೋರ್ ಇದೆ ಕ್ಯಾಟಗರಿ ಅವರೇಜ್, ಬಟ್ ಇವರು ನಿಯರ್ಲಿ ಫೋರ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಅದರ್ಸ್ ಅಲ್ಲಿ ಮಾಡ್ತಿದ್ದಾರೆ. ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಎಸ್ಪೆಷಲಿ ಇದು ಲೋ ಅಂಡ್ ಮೋಡರೇಟ್ ರಿಸ್ಕ್ ತಗೊಳ್ಳೋರಿಗೆ ಬೆಸ್ಟ್ ಫಂಡ್ ಅಂತ ಹೇಳ್ತಾರೆ. ಅದನ್ನ ಮುಂದೆ ನಾನು ಕವರ್ ಮಾಡ್ತೀನಿ. ನೋಡಬಹುದು, the highest allocation banks ಅಲ್ಲಿ ಇದೆ, twenty four point six two percent banks ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಕ್ಯಾಟಗರಿ ನೋಡಬಹುದು ಟ್ವೆಂಟಿ ಪಾಯಿಂಟ್ ತ್ರೀ ಇದೆ. ಟ್ವೆಂಟಿ ಪಾಯಿಂಟ್ ತ್ರೀ ಇರೋದನ್ನ ಇವರು ಜಾಸ್ತಿ ಅಲೋಕೇಟ್ ಮಾಡಿದ್ದಾರೆ ಬ್ಯಾಂಕ್ಸ್ ಗೆ. The scheme is overweight on G sec, ಅಂದ್ರೆ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಏನಿರುತ್ತೆ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. And finance sector fourteen point two eight and eleven point two percent investment ಅನ್ನ government securities and finance sector ಅಲ್ಲಿ ಮಾಡಿದ್ದಾರೆ. ಹಾಗೆ ಕಂಪನಿ ಟಾಪ್ ಟೆನ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ thirty one point two seven percent ಅನ್ನ. ನಿಮ್ಗೆ ಯಾವ ಸ್ಟಾಕ್ ಗಳು ಅನ್ನೋದು ಗೊತ್ತಾಗಬೇಕು ಅಂತಂದ್ರೆ ಕಂಪನಿಯ ಫಂಡ್ ಅನ್ನ ಓಪನ್ ಮಾಡಿ ನೋಡಿ, ಯಾವ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಜಾಸ್ತಿ ಅನ್ನೋದು ಗೊತ್ತಾಗುತ್ತೆ. ಬಟ್ ಇವರು ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಿರೋದ್ರಿಂದ ಬಹುಶಃ ಅದು ಬ್ಲೂ ಚಿಪ್ ಕಂಪನಿಗಳೇ ಆಗಿರ್ತವೆ. ಬ್ಲೂ ಚಿಪ್ ಕಂಪನಿಗಳನ್ನ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಈಗಿನ ಮಾರ್ಕೆಟ್ ಸೆಂಟಿಮೆಂಟ್ ಅಲ್ಲಿ, ನನಗೆ ಗೊತ್ತಿದೆ. ಯಾಕಂದ್ರೆ ಅಲ್ಲಿ ಕಡಿಮೆ ರಿಟರ್ನ್ಸ್ ಅಂತ. ಅಬ್ವಿಯಸ್ಲಿ ಟಾಪ್ ಟೆನ್ ಸ್ಟಾಕ್ಸ್ ಅಲ್ಲಿ ಮೂವತ್ತೊಂದು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ ಅಂತಂದ್ರೆ ದೊಡ್ಡ ಕಂಪನಿ ಸೇರ್ತವೆ. ಅದಕ್ಕಾಗಿ ನಾನು ನೀವೇ ಚೆಕ್ ಮಾಡ್ಲಿ ಅಂತ ಕವರ್ ಮಾಡ್ತಲ್ಲ, ಒಂದ್ಸಲ ಚೆಕ್ ಮಾಡಿ. ಗ್ರೋನಲ್ಲಿ ಚೆಕ್ ಮಾಡಿದ್ರು ಸಿಗುತ್ತೆ, ಪೇಟಿಎಂ ಮನಿಲಿ ಸಿಗುತ್ತೆ, ಯಾವೆಲ್ಲ ಬ್ರೋಕರ್ಸ್ ಮ್ಯೂಚುವಲ್ ಫಂಡ್ಸ್ ಅನ್ನ ಆಫರ್ ಮಾಡ್ತಾರೋ ಅಲ್ಲೆಲ್ಲಾನು ಕೂಡ ಸಿಗುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಾಂದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ, ಸರ್ಚ್ ಮಾಡಿ. ಹಾಗೆ ಈ ಫಂಡ್ಸ್ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ?
ಆ ವಿಚಾರವನ್ನ ನಾವು ನೋಡಿದರೆ ನೋಡಬಹುದು, with the scheme being a consistent performer and other schemes available in the same category, the expert recommends that if your investment horizon continues to be long term even after holding it for three years with limited risk appetite, the investors can continue with their investment in the fund. ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಹಾರಿಜನ್ ಲಾಂಗ್ ಟರ್ಮ್ ಆಗಿದ್ರೆ, ಆಫ್ಟರ್ ತ್ರೀ ಇಯರ್ಸ್ ಕೂಡ ನೀವು ಹೋಲ್ಡ್ ಮಾಡುವಂತ ಕೆಪಾಸಿಟಿ ಇದೆ ಅಂತಂದ್ರೆ ನೀವು ಈ ಫಂಡ್ ಅನ್ನ ಆಯ್ಕೆ ಮಾಡ್ಕೊಳ್ಬಹುದು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ಅಂತ ಹೇಳ್ತಾರೆ. Compare to other funds best returns ಅನ್ನೇ ಕೊಟ್ಟಿದೆ ಕಂಪನಿ. ಹಾಗೆ balanced category is a good diversifier for investors with every risk profile. ಅಂದ್ರೆ ಹೈ ರಿಸ್ಕ್ ಲೋ ರಿಸ್ಕ್ ಅಂತ ಏನಿಲ್ಲ, ಎವ್ರಿ ರಿಸ್ಕ್ ಪ್ರೊಫೈಲ್ ಇರೋ ಅಂತವ್ರಿಗೂ ಕೂಡ ಬ್ಯಾಲೆನ್ಸ್ಡ್ ಕ್ಯಾಟಗರಿ ಬೆಸ್ಟ್ ಅಂತ ಹೇಳ್ತಾರೆ ಅಥವಾ ಗುಡ್ ಅಂತ ಹೇಳ್ತಾರೆ. ಜೊತೆಗೆ having said that, we are positive on Indian growth story and recommend having exposure to Indian equities. This fund in particular maintains an equity centric portfolio while dynamically shifts to debt when the fund manager feels the market is overheated. ಅಂದ್ರೆ ಮಾರ್ಕೆಟ್ ಈಗಾಗಲೇ ಸಾಕಷ್ಟು ಮೇಲೆ ಹೋಗಿದೆ, ಕೆಳಗಡೆ ಬರುತ್ತೆ ಅಂತ ಅವ್ರಿಗೆ ಏನಾದ್ರು ಅನ್ಸಿದ್ರೆ ಅಂತ ಸಂದರ್ಭದಲ್ಲಿ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಗೆ ಇನ್ವೆಸ್ಟ್ಮೆಂಟ್ ಅನ್ನ ಶಿಫ್ಟ್ ಮಾಡ್ತಾರೆ. ಮಾರ್ಕೆಟ್ ಯಾವಾಗ ಕೆಳಗಡೆ ಬಂದು ಅಂಡರ್ ವ್ಯಾಲ್ಯೂಡ್ ಆಗುತ್ತೋ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಕಡೆ ಬರ್ತಾರೆ. ಸೊ ಈ ರೀತಿ ಸ್ಟ್ರಾಟಜಿಕ್ ಮೂವ್ಮೆಂಟ್ಸ್ ಅನ್ನ ಇವರು ಮಾಡ್ತಾ ಇರ್ತಾರೆ. ಅದು ಇನ್ವೆಸ್ಟರ್ಸ್ ಗೆ ಒಳ್ಳೆ ಬೆನಿಫಿಟ್ ಅನ್ನ ತಂದು ಕೊಟ್ಟಿದೆ. ಹಾಗೆ ಇಲ್ಲಿ ನೋಡಬಹುದು, an expert believes that the scheme has been a consistent performer over the years and believes it to be a good fund for investors with moderate to low risk. So moderate to low risk profile investors ಗೆ ಬೆಸ್ಟ್ ಫಂಡ್ ಅಂತ ಹೇಳ್ತಾರೆ. ಅಂದ್ರೆ ಕಡಿಮೆ ರಿಸ್ಕ್ ತಗೊಳ್ಳೋ ಅಂತವ್ರಿಗೆ, ಜಾಸ್ತಿ ರಿಸ್ಕ್ ತಗೊಳ್ಳೋ ಅಂತವ್ರಿಗೆ ಸಾಕಷ್ಟು ಬೇರೆ ಬೇರೆ ಫಂಡ್ಸ್ ಇದೆ. ಮೈಕ್ರೋ ಕ್ಯಾಪ್ ಆಗ್ಬೋದು, ಸ್ಮಾಲ್ ಕ್ಯಾಪ್ ಆಗ್ಬೋದು, ಎಲ್ಲವೂ ಕೂಡ ಇರ್ತವೆ. But compare to small cap and micro cap funds ಇದು ಕಡಿಮೆ ರಿಸ್ಕ್ ಅನ್ನ ಹೊಂದಿರುವಂತ ಫಂಡ್ ಅಂತ ಹೇಳ್ತಾರೆ. ನಾನಿಲ್ಲಿ ಯಾವುದೇ ಫಂಡ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನಿಮಗೆ ಲಾಜಿಕ್ ಅನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಏನಂತಂದ್ರೆ ವಿಡಿಯೋದ ಸಾರ ಇಷ್ಟೇ, ಡಿಸಿಪ್ಲಿನ್ ಇಂದ ಇನ್ವೆಸ್ಟ್ ಮಾಡಿದ್ರೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ, ಪೇಷನ್ಸ್ ಅನ್ನ ಇಟ್ಕೊಂಡ್ರೆ ಮಾರ್ಕೆಟ್ ಇಂದ ನಾವು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು ಅನ್ನೋದು ಇದೇ ನಮ್ಮ ಈ ವಿಡಿಯೋದ ಸಾರಾಂಶ. ಅದು H D F C balanced advantage fund ಆಗ್ಬೋದು ಅಥವಾ ಇನ್ಯಾವುದೇ ಸ್ಮಾಲ್ ಕ್ಯಾಪ್ ಫಂಡ್ ಆಗ್ಬೋದು, ಮಿಡ್ ಕ್ಯಾಪ್ ಫಂಡ್ ಆಗ್ಬೋದು. ಸೊ ನೀವು ಎಲ್ಲೇ ಇನ್ವೆಸ್ಟ್ ಮಾಡ್ತೀರಿ, ಡಿಸಿಪ್ಲಿನ್ ಇರಲಿ, ಪೇಷನ್ಸ್ ಇರಲಿ, ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ. ಇದಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು, ಯಾರು ತಡೆಯಕ್ಕಾಗೋದಿಲ್ಲ ನಿಮ್ಮನ್ನ. ಹಾಗೆ ಈಗ ಕೆಲವರು ಪ್ರಶ್ನೆ ಕೇಳ್ಬೋದು, ನಾನು ಬೇರೆ ಯಾವ್ದೋ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ, ಹಾಗಾದ್ರೆ ಈ ಫಂಡ್ಗೆ ಶಿಫ್ಟ್ ಮಾಡ್ಕೊಳ್ಬೋದಾ ಅಂತ. ಖಂಡಿತ ಅಂತ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ನಾನು just as a case study cover ಮಾಡಿದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ವಿಷನ್ ಲಾಂಗ್ ಟರ್ಮ್ ಇಟ್ಕೊಂಡು ಡಿಸಿಪ್ಲಿನ್ ಇಂದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಾವು ಯಾವ ರೀತಿ ರಿಟರ್ನ್ಸ್ ಅನ್ನ ಗಳಿಸಬಹುದು ಅನ್ನೋದನ್ನ ವಿವರಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಅದಕ್ಕಾಗಿ ಒಂದು ಕೇಸ್ ಸ್ಟಡಿ ತಗೊಂಡಿದ್ದೀನಿ ಈ H D F C balanced advantage fund ಅನ್ನ. ನೀವು ಎಲ್ಲಾದ್ರೂ ಇನ್ವೆಸ್ಟ್ ಮಾಡ್ತೀರಿ, ಆ ಫಂಡ್ ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ ಅಂತಂದ್ರೆ ಖಂಡಿತ ಅದನ್ನ ಕಂಟಿನ್ಯೂ ಮಾಡಿ, ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಒಳ್ಳೆ ಪರ್ಫಾರ್ಮ್ ಮಾಡ್ತಿದೆ ಅಂತಂದ್ರೆ ಚೇಂಜ್ ಮಾಡಕ್ ಹೋಗ್ಬೇಡಿ, ಆರಾಮಾಗಲ್ಲೇ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿ, ಬಟ್ ಲಾಂಗ್ ಟರ್ಮ್ಗೆ ಕಂಟಿನ್ಯೂ ಮಾಡಿ. ಇದು ಜಸ್ಟ್ ಉದಾಹರಣೆ ಅಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ನಾವು ಯಾವ ರೀತಿಯ ರಿಟರ್ನ್ಸ್ ಅನ್ನ ಗಳಿಸಬಹುದು ಅಂತ. ಯಾಕಂದ್ರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ನಾಲ್ಕು ಕೋಟಿ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಂದ್ರೆ ಸಣ್ಣ ಮಾತಲ್ಲ. ಆದ್ರೆ ಅದಕ್ಕೆ ತಾಳ್ಮೆ ತುಂಬಾ ಇಂಪಾರ್ಟೆಂಟ್. ನೋಡ್ಬೋದು, ಟ್ವೆಂಟಿ ಫೋರ್ ಇಯರ್ಸ್ ತಾಳ್ಮೆಯನ್ನ ಕಾಯ್ಕೊಂಡವ್ರು ಮಾತ್ರ ಈ ರೀತಿಯ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ. ಟ್ವೆಂಟಿ ಫೋರ್ ಇಯರ್ಸ್ ಅಂತಲ್ಲ, ಕೆಲವೊಂದ್ಸಲ ಟೆನ್ ಇಯರ್ಸ್ ಅಲ್ಲಿ ಆಗ್ಬೋದು, ಫಿಫ್ಟೀನ್ ಇಯರ್ಸ್ ಅಲ್ಲಿ ಆಗ್ಬೋದು, ಟ್ವೆಂಟಿ ಇಯರ್ಸ್ ಅಲ್ಲೂ ಆಗ್ಬೋದು. ಬಟ್ ಕನ್ಸಿಸ್ಟೆಂಟ್ ಆಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಇದಷ್ಟೇ ನಮ್ಮ ಈ ವಿಡಿಯೋದ ಉದ್ದೇಶ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.